ಅಂತ ಅಂದ್ರೆ hi.
Hi.
Hello.
Hello.
Good morning.
Good morning.
ಹಾ, ಈಗ ನಿಮ್ಗೆಲ್ಲ ಇವತ್ತು ಏನಪ್ಪಾ ಕಾನ್ಸೆಪ್ಟ್ ಅಂದ್ರ, ಇಂಗ್ಲಿಷ್ ಅನ್ನ ನಾವು ಯಾವ ರೀತಿ ಈಸಿಯಾಗಿ ಓದ್ಬಹುದು, ಯಾವ ಒಂದು ಮೆಥಡ್ ದಿಂದ ಈಸಿಯಾಗಿ ಓದ್ಬಹುದು, ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ಕೂಡ ಯಾವ ರೀತಿ ಓದ್ಬಹುದು ಅನ್ನೋದನ್ನ ನಾವೊಂದ ಕಾನ್ಸೆಪ್ಟ್ ನಿಂದ ಕಲಿಬಹುದು. ಯಾವ ಕಾನ್ಸೆಪ್ಟ್ ಅದ ಅಂದ್ರ Jolly Phonics. Jolly Phonics.
Phonics.
ಹಾ, ಈ ಜಾಲಿ ಫೋನಿಕ್ಸ್ ದಿಂದ ನೀವು ಆರಾಮಾಗಿ ಈಸಿಯಾಗಿ ಕಲಿಬಹುದು. ಫೋನಿಕ್ಸ್ ಅಂದ್ರೆ ಏನಪ್ಪಾ? ಸೌಂಡ್.
Sound.
ಒಂದ್ ಲೆಟರ್ ಸೌಂಡ್, ಯಾವ ರೀತಿ ನಾವು ಆ ಸೌಂಡ್ ಅನ್ನ ಮಾಡ್ಬೇಕು, ಯಾವ ರೀತಿ ಆ ಲೆಟರ್ ಅನ್ನ ಓದ್ಬೇಕು ಅನ್ನೋದೇ ಫೋನಿಕ್ಸ್ ನಲ್ಲಿ ನಾವು ಕಲಿತೀವಿ. ಹಾ, ಈಗ ಫಸ್ಟ್ ನಾವು ಯಾವ ಒಂದ್ ಸೌಂಡ್ ಅನ್ನ ಕಲಿಯೋದು ಅಂದ್ರ ಅದ್ರದ್ದು ಒಂದ್ ಸ್ಟೋರಿ ಹೇಳ್ತೀನಿ. ನಿಮ್ಗೆ ಏನ್ ಮಾಡ್ತೀನಿ? ಒಂದ ಸ್ಟೋರಿ ಹೇಳ್ತೀನಿ. ಇಲ್ಲಿ ಯಾರಿದಾರು ಈ ಚಿತ್ರದಲ್ಲಿ? In this picture what you see? ಏನ್ ಕಾಣ್ಸತಿ?
Dog.
ಒಂದ ಪಿಕ್ಚರ್ ಕಾಣ್ಸಕತ್ತೈತಿ ನಿಮ್ಗೆಲ್ಲ?
R.
ಈ ಪಿಕ್ಚರ್ ನಲ್ಲಿ ಒಬ್ಬ ಬಾಯ್ ಇದಾನು, ಆಮೇಲೆ ಡಾಗ್ ಐತಿ, ಹೌದಲ್ಲ?
R.
ಬಾಯ್ ಹ್ಯಾಂಡ್ ಒಳಗೆ ಏನೈತಿ? ಹುಡುಗನ ಕೈಯಲ್ಲಿ ಏನೈತಿ? ಸ್ಟಿಕ್. ಸ್ಟಿಕ್ ಐತಿಲ್ಲ?
R.
ಹಾ, ಈ ಹುಡುಗನ ಹೆಸರೇನಪ್ಪಾ ಅಂದ್ರೆ ಸನ್ನಿ.
Sunny.
ಆಮೇಲೆ ಆ ಡಾಗ್ ಹೆಸರೇನ?
Snake.
ಹಾ, ಡೈಲಿ ಆ ಹುಡುಗ ಏನ್ ಮಾಡ್ತಿದ್ದ ಅಂದ್ರ ಡಾಗ್ ನ ಕರ್ಕೊಂಡು ಹೋಗಿ ತನ್ನ ಪೆಟ್, ಅದ ಡಾಗ್ ಏನಾಗೈತಿ? ಆ ಹುಡುಗನ ಪೆಟ್, ಸಾಕು ನಾಯಿ. ಅದೇನದ? ಸಾಕು ನಾಯಿ.
Nine.
ಅದ್ರದ ಪೆಟ್ ಅನಿಮಲ್ ಯಾವುದು? ಡಾಗ್, ಸ್ನ್ಯಾಕ್. ಹಾ, ಅದ್ರ ಹೆಸರೇನ? ಸ್ನ್ಯಾಕ್. ಆಮೇಲೆ ಬಾಯ್ ಹೆಸರೇನ? ಸನ್ನಿ.
Sunny.
ಅವ್ರಿಬ್ರು ಏನ್ ಮಾಡ್ತಿದ್ರು? ಗಾರ್ಡನ್ ಹೋಗ್ತಿದ್ರು. ಗಾರ್ಡನ್ ಹೋಗ್ತಿದ್ರು. ಏನ್ ಮಾಡ್ತಿದ್ರು? ಗಾರ್ಡನ್ ಹೋಗ್ತಿದ್ರು ಫಾರ್ ಪ್ಲೇ, ಆಟ ಆಡ್ಲಿಕ್ಕೆ ಗಾರ್ಡನ್ ಹೋಗ್ತಿದ್ರು.
Garden.
ಡಾಗ್ ಅನ್ನ ಕರ್ಕೊಂಡು, ಪೆಟ್ ಅನ್ನ ಕರ್ಕೊಂಡು ಹೋಗ್ತಿದ್ದ. ಅಲ್ಲಿ ಏನ್ ಮಾಡ್ತಿದ್ದ ಅಂದ್ರ ಅವ್ನ ಕೈಯಲ್ಲಿ ಒಂದ್ ಸ್ಟಿಕ್ ಅನ್ಸಕತ್ತೈತಿ.
R.
ಆ ಸ್ಟಿಕ್ ಅನ್ನ ಹಿಂಗ ಥ್ರೋ ಮಾಡ್ತಿದ್ದ, ಒಗಿತಿದ್ದ ಹಿಂಗ. ಹಾ, ದೂರದಲ್ಲಿ ಹಿಂಗ ಒಗಿತಿದ್ದ. ಅವಾಗ ಏನ್ ಮಾಡ್ತಿತ್ತ ಡಾಗ? ಡಾಗ್ ಏನ್ ಮಾಡ್ತಿತ್ತು ಸಲೋನಿ? ಓಡ್ಕೋಂತ ಹೋಗಿ ಆ ಸ್ಟಿಕ್ ಅನ್ನ ತಗೊಂಡ್ ಬರ್ತಿತ್ತು.
ತಗೊಂಬರ್ತಿದ್ರಿ.
ಆಮೇಲೆ ಹುಡುಗನ ಕಡೆ ಕೊಡ್ತಿತ್ತು. ಆ ಬಾಯ್ ಸನಿ ಕಡೆ ಕೊಡ್ತಿತ್ತು. ಸ್ನ್ಯಾಕ್ ಏನ್ ಮಾಡ್ತಿತ್ತು? ಓಡಿ ಹೋಗಿ ಆ ಸ್ಟಿಕ್ ಅನ್ನ ಪಿಕಪ್ ಮಾಡಿ ಮತ್ತ ತಂದ ಸನಿ ಕೊಡ್ತಿತ್ತು. ಹಿಂಗ ಎಷ್ಟು ಸಲ ಅವನ ಮಾಡ್ತಿದ್ಲ ಅಷ್ಟು ಸಲ ಅದು ಹೋಗಿ ತಗೊಂಡ್ ಬಂದ್ ಕೊಡ್ತಿತ್ತು. ಸನಿ ಒಂದ್ಸಲ ಥ್ರೋ ಮಾಡಿದ, ತಗೊಂಡ್ ಬಂದ್ ಕೊಡ್ತು. ಸ್ನ್ಯಾಕ್ ಬಂದ ಕೊಟ್ಟಿತ್ತು. ಮತ್ತೆ ಎರಡನೇ ಸಲ ಥ್ರೋ ಮಾಡಿದ, ಸ್ನ್ಯಾಕ್ ತಂದ ಕೊಟ್ಟಿತ್ತು. ಮೂರನೇ ಸಲ ಥ್ರೋ ಮಾಡಿದ, ಸ್ನ್ಯಾಕ್ ತಂದು ಕೊಟ್ಟಿತ್ತು. ನಾಲ್ಕನೇ ಸಲ ಥ್ರೋ ಮಾಡ್ತಾನ, ಸ್ನ್ಯಾಕ್ ಏನ್ ಮಾಡ್ತೈತಿ? ಬರೋದಿಲ್ಲ. ಯಾಕೆ ಬರೋದಿಲ್ಲ? ಅಲ್ಲಿ ಅದ ಬೌ ಬೌ ಬಾರ್ಕಿಂಗ್ ಏನ್ ಮಾಡಕ ಸ್ಟಾರ್ಟ್ ಮಾಡ್ತಲ್ಲಿ? ಬೌ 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 ಅಂತ ಹೇಳಿ ಒದ್ರಾಕತ್ತಿತ್ತು, ಬೊಗಳಾಕತ್ತಿತ್ತು ಅಲ್ಲಿ.
ಒದರ್ತಿದ್ರಿ.
ಆ ಸೌಂಡ್ ಯಾರಿಗೆ ಕೇಳಿಸ್ತೈತಿ?
Sunny.
ಯಾರಿಗೆ ಕೇಳಿಸ್ತೈತಿ?
Sunny.
ಸನ್ನಿ ಕೇಳಿಸ್ತೈತಿ. ಯಾಕೆ ಬೊಗಳಾಕತ್ತೈತಿ ಇದ, ಯಾಕೆ ಬರಂಗಿಲ್ಲ ತಗೊಂಡ ಸ್ಟಿಕ್ ಅಂತ ಹೇಳಿ ನೀವು ಹೋಗಿ ಅಲ್ಲಿ ನೋಡಿದ್ರ ಅಲ್ಲಿ ಏನಿರ್ತೈತಿ? Snake. A big snake is there. So the snake barking. ಅದಕ್ಕ ಸ್ನ್ಯಾಕ್ ಯಾಕೆ ಬಾರ್ಕ್ ಮಾಡತ್ತಿತ್ತು? ಅಲ್ಲಿ ಒಂದು ದೊಡ್ಡ ಸ್ನೇಕ್ ಇತ್ತು. ಆ ಸ್ನೇಕ್ ಅನ್ನ ನೋಡಿ ಅದು ಹೆದರಿ ಏನ್ ಮಾಡಕತ್ತಿತ್ತು?
Wow.
ಅನ್ನತಿತ್ತು. ಆಮೇಲೆ ಸನ್ನಿನೂ ಬಡಿತೀನಿ ಅಂತ ಕೈಯಾಗ ಸ್ಟಿಕ್ ಹಿಡ್ಕೊಂಡು ಹೆಂಗ್ ನಿಂತ ನೋಡ್ರಿ, ಹೌದಿಲ್ಲ? ನೀವು ಬಂತಂದ್ರ ಹಂಗ ಹೆದರ್ತೀರಿಲ್ಲ? ಆದ್ರ ಅವ್ನು ಹೆದರಿಲ್ಲ. ಏನ್ ಮಾಡಕತ್ತಾನು? ಅದನ್ನ ಫೇಸ್ ಮಾಡಕತ್ತಾನ. ಬಟ್ ಈ ಸ್ನೇಕ್ ಏನ್ ಮಾಡ್ತೈತಿ? ಹೆದರ್ತೈತಿ. ಸ್ನೇಕ್ ನೋಡ್ರಿ, ಹಾವು ಏನ್ ಮಾಡ್ತಾವು? ಮನುಷ್ಯರಿಗೆ ನೋಡಿ ಹೆದರ್ತೈತಿ. ನನಗೇನೋ ತೊಂದರೆ ಮಾಡ್ತಾರು, ಪ್ರಾಬ್ಲಮ್ ಮಾಡ್ತಾರ ಅಂತ ಹೇಳಿ ಅವು ಏನ್ ಮಾಡ್ತಾವು? ಹೆಡಿ ತೆಗೆದು ಏನ್ ಮಾಡ್ತೈತಿ? ಹೆಂಗ್ ಸೌಂಡ್ ಮಾಡ್ತಾವ ಹೇಳ್ರಿ? ಸ್ನೇಕ್ ಹೆಂಗಿರ್ತೈತಿ? ಹಾ, all of you do like me. ಹಾ, ಲೈಕ್ this.